Uh, as a part of electrifying India, this is uh, our next step forward in that. We are uh, expanding our footprint across four thousand different locations now. And uh, we want uh, a petrol-free India, an ICE-free India. And uh, this is a step forward towards that. Uh, we welcome Mysore to come to our showroom and experience the Ola scooters and become a part of, uh, you know, uh, elec- the electrification movement across India. Ola, um, we have an exceptional range. Our, uh, so we have a range crossing across, uh, you know, right from seventy-five thousand to one lakh thirty-four thousand. You, the battery sizes, the battery capacities that we have, they are also across the spectrum. From, we have something for every Indian. For somebody who wants a shorter commute, we have a, and somebody who has, you know, a lower budget, we have R S one X two. And somebody who wants to have a more premium experience, we have our, uh, S one Pro. So, um, uh, it's, it's a fantastic scooter. Uh, it has a lot of features, and we also have our scooters at the lower range as well. So it's, it's, it's something for everybody, and it fits the budget for everybody.
ನನ್ನ ನೇಮ್ ಪ್ರದೀಪ್ ಅಂತ ಹೇಳಿ, ನಾನು ಸಿಟಿ ಲೀಡಾಗಿ ವರ್ಕ್ ಮಾಡ್ತಾ ಇದ್ದೀನಿ ಓಲಾ ಎಲೆಕ್ಟ್ರಿಕ್ ಇದರಲ್ಲಿ. ಆಲ್ರೆಡಿ ಮೈಸೂರಲ್ಲಿ ನಮ್ಮ ಹತ್ರ ಫೋರ್ ಸ್ಟೋರ್ಸ್ ಇತ್ತು. ನಮಗೆ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ನಮಗೆ ಇನ್ನೂ ಒಂದು ಎರಡು ಮೂರು ಸ್ಟೋರ್ ಅವಶ್ಯಕತೆ ಇದೆ. ಹಾಗಾಗಿ ಇವಾಗ ಜೆ ಪಿ ನಗರದಲ್ಲಿ ಒಂದು ಸ್ಟೋರ್ ಓಪನ್ ಮಾಡ್ತಾ ಇದ್ದೀವಿ. ಇನ್ನೊಂದು ಸ್ಟೋರು ರಾಜಾಜಿನಗರದಲ್ಲಿ ನೋಡಿದ್ದೀವಿ. ಅದು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಅದು ಲೈವ್ ಆಗುತ್ತೆ. ನಮ್ಮ ಓಲಾ ಏನಕ್ಕೆ ಬೆಸ್ಟ್ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವೇ ಮ್ಯಾನುಫ್ಯಾಕ್ಚರರು, ಕಂಪ್ನಿ ಔಟ್ಲೆಟ್ ಇದು. ಮತ್ತು ಬ್ಯಾಟ್ರಿ ಏನು ಬರುತ್ತೆ ಅದು ನಮ್ಮ ಇನ್ಹೌಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಕಸ್ಟಮರ್ಸ್ಗೆ ಬೆನಿಫಿಟ್ ಇದೆ. ಬೆನಿಫಿಟ್ ಹೆಂಗೆ ಅಂದರೆ, ಇಂಡಸ್ಟ್ರಿಲಿ first time eight years warranty ಯಾರೂ ಕೊಟ್ಟಿಲ್ಲ, ಬ್ಯಾಟ್ರಿಗಾಗಲಿ ಮತ್ತೊಂದಕ್ಕಾಗಲಿ. ಓಲಾನೇ first year eight years warranty ಕೊಟ್ಟಿರೋದು. ಮತ್ತು ನಾವೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಪ್ರಾಡಕ್ಟ್ ಕಾಸ್ಟ್ ಏನಿದೆ ಅದು ಕ ಬೇರೆದು ಕಂಪೇರ್ ಮಾಡಿದ್ರೆ, ಬೇರೆ ಕಾಂಪಿಟೇಟರ್ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಇದೆ ಸರ್. ಆ್ಯಕ್ಚುಲಿ ಏನಂದರೆ, ಒಂದು ಕಂಪ್ನಿ ಒಂದು ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡಿ, ಸೇಲ್ ಮಾಡಿ, ಸರ್ವಿಸ್ ಮಾಡೋದು ನಿಮಗೆ ಗೊತ್ತಿರೋಂಗೆ ತುಂಬ ಕ್ರಿಟಿಕಲ್ ಇರುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ಏನು ನೀವೇನು ಹೇಳಿದ್ರಿ, ಹರ್ಡಲ್ಗಳನ್ನ ನಾವು ಫೇಸ್ ಮಾಡಿದ್ವಿ. ಬಟ್ ಇವಾಗ ಏನಿದೆ, ಟ್ವೆಂಟಿ ಫೋರ್ ಅವರ್ಸು ಸರ್ವಿಸ್ದು ಕಸ್ಟಮರ್ ಕೇರ್ ನಂಬರ್ ಇದೆ, ಮತ್ತು ಒನ್ ಡೇ ರಿಸಲ್ಯೂಷನ್ ಇದೆ. ಓಲಾ ಕೇರ್ ಪ್ಲಸ್ ಅಂತ ಬಿಟ್ಟಿದ್ದೀವಿ. ಕಸ್ಟಮರ್ ಪ್ಲೇಸ್ಗೆ ಹೋಗಿ ವೆಹಿಕಲ್ನ ಪಿಕಪ್ ಮಾಡ್ತೀವಿ, within twenty four hours resolve ಮಾಡ್ಕೊಡ್ತೀವಿ. In case out of the city ಏನಾದರೂ ಕಸ್ಟಮರ್ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ಅವ್ರಿಗೆ ಸ್ಟೇಯಿಂಗ್ ಇರ್ಬೋದು, ಕ್ಯಾಬ್ ಇರ್ಬೋದು, ಅದ್ರ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಇನ್ ಕೇಸ್ ಒನ್ ಡೇಲಿ ರಿಸಾಲ್ವ್ ಮಾಡ್ಕೊಡೋಕೆ ಆಗಿಲ್ಲ ಅಂತ ಹೇಳಿದ್ರೆ ಈ ಥರ ಪ್ರಾವಿಸನ್ ಕೊಡ್ತೀವಿ, ಲೈಕ್ ಕ್ಯಾಬು ಮತ್ತು ಅಕೊಮಡೇಷನು ಅದೆಲ್ಲ. ಇನ್ ಕೇಸ್ ಅವರು ವೆಹಿಕಲ್ನ ಒನ್ ಡೇಲಿ ರಿಸಾಲ್ವ್ ಮಾಡ್ಕೊಡ್ಲಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಆಲ್ಟರ್ನೇಟಿವ್ ವೆಹಿಕಲ್ನ ಅರೇಂಜ್ ಮಾಡ್ಕೊಡ್ತೀವಿ. ಅಂದರೆ ನಮ್ಮದು ಮೈಸೂರಲ್ಲಿ ಎಲ್ಲ ಕಾರ್ನರಲ್ಲೂ ನಮ್ಮ ಸ್ಟೋರ್ಗಳು ಇರಬೇಕು ಅನ್ನೋದು ಒಂದು ಉದ್ದೇಶ.
ಆಲ್ಮೋಸ್ಟು ಟೂ ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿ ಒಂದೊಂದು ಸ್ಟೋರ್ ಬರಲಿ ಅನ್ನೋದು ಕಸ್ಟಮರ್ಗೆ ಮತ್ತು ಅವ್ರ ಡೋರ್ ಸ್ಟೆಪ್ಗೆ ಸರ್ವಿಸ್ ಸಿಗಲಿ ಅನ್ನೋ ಉದ್ದೇಶದಿಂದ ಈ ಈ ಸ್ಪಾಟಲ್ಲಿ ಮಾಡಿದ್ದೀವಿ ಸರ್. ಖಂಡಿತ ಆಫರ್ ಇದೆ ಸರ್. ಸ್ಕ್ರ್ಯಾಚ್ ಕಾರ್ಡ್ ಆಫರ್ ಇದೆ, ಇನ್ಸ್ಟೆಂಟ್ ಡಿಸ್ಕೌಂಟ್ ಇದೆ, ಏಯ್ಟ್ ಇಯರ್ ವಾರಂಟಿ ಆಫರ್ ಇದೆ. ಇಷ್ಟೆಲ್ಲ ಆಫರ್ ಕೊಡ್ತಾ ಇದ್ದೀವಿ. ಹೌದು ಸರ್, ನಮ್ಮಲ್ಲಿ ಬೈಕ್ಗಳು ಬರೋದಿದೆ, ಫ್ಯೂಚರಲ್ಲಿ ಕಾರ್ ಬರುತ್ತೆ. ಆ, ನಮ್ಮಲ್ಲಿ ಈಗ ಆಲ್ರೆಡಿ ಬೈಕ್ಗಳು ತುಂಬ ರಿಸ್ ರಿಸರ್ವ್ ಆಗಿದೆ. ನೈನ್ ನೈಂಟಿ ನೈನ್ ಏನಿದೆ ಅದನ್ನು ಆನ್ಲೈನಲ್ಲಿ ಕಸ್ಟಮರ್ಗಳು ತುಂಬ ರಿಸರ್ವ್ ಮಾಡ್ಕೊಂಡಿದ್ದಾರೆ. ಕಸ್ಟಮರು ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ ಮುಂದೆ ಬರೋ ಪ್ರಾಡಕ್ಟ್ಗಳ ಬಗ್ಗೆ. ಈ ಶೋರೂಮಲ್ಲಿ ಸರ್ ಸದ್ಯಕ್ಕೆ ಸೇಲ್ಸ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಇನ್ನೊಂದು ಒನ್ ಆರ್ ಟೂ ಮಂತ್ಸಲ್ಲಿ ಇಲ್ಲಿ ಸೇ ಸರ್ವಿಸ್ ಕೂಡ ಪ್ರೊವೈಡ್ ಮಾಡ್ತೀವಿ. ನ್ಯೂ ಇಯರ್ಗೆ ಅಂತ ಆಫರ್ ಇಲ್ಲ ಮೇಡಮ್. ನಾವೇ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಇವತ್ತು ಟ್ವೆಂಟಿ ಫಿಫ್ತು ನ್ಯೂ ಸ್ಟೋರ್ಗಳು ಲಾಂಚ್ ಇರೋದ್ರಿಂದ ಆ, ಒಂದು ಸ್ಕ್ರಾಚ್ ಕಾರ್ಡ್ ಆಫರ್ ಕೊಟ್ಟಿದ್ದೀವಿ. ಮತ್ತು ಎಸ್ ಒನ್ ರೇಂಜ್ಗಳಿಗೆ ಅಪ್ ಟು ಟೆನ್ ತೌಸಂಡ್ವರೆಗೂ ಡಿಸ್ಕೌಂಟ್ ಸಿಗುತ್ತೆ, ಏಯ್ಟ್ ಇಯರ್ಸ್ ವಾರಂಟಿ ಸಿಗುತ್ತೆ. ಅದು ಕಸ್ಟಮರ್ ಯಾವ ಪ್ರಾಡಕ್ಟ್ನ ಚೂಸ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಫರ್ ಎನಿ ಟೈಮ್ ಅಂತಲ್ಲ, ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಅಂದರೆ ಈಗ ಫೈವ್ ತೌಸಂಡ್ ಇರೋದು ಟೆನ್ ತೌಸಂಡ್ ಆಗ್ಬೋದು, ಮತ್ತು ಸ್ಕ್ರ್ಯಾಚ್ ಕಾರ್ಡ್ ಆಫರು ಡಿಸ್ಕಂಟಿನ್ಯೂ ಆಗ್ಬೋದು. ಆ ಥರ ಫೆಸ್ಟಿವಲ್ಲು ಏನು ಬರುತ್ತೆ, ಈಗ ಕ್ರಿಸ್ಮಸ್ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ಅದಕ್ಕೆ ಅಂತಲೇ ಸ್ಪೆಷಲ್ ಆಫರ್ ಬರುತ್ತೆ. ಹಂಗೆ every week every month changes ಆಗ್ತಾ ಇರುತ್ತೆ.
ನಮ್ಮ ಶೋರೂಮ್ ಇಲ್ಲಿ ಓಪನ್ ಮಾಡಿದ್ದಾರೆ ಜೆ ಪಿ ನಗರದಲ್ಲಿ ಜೆ ಪಿ ನಗರದಲ್ಲಿ ಓಪನ್ ಮಾಡಿದ್ದಾರೆ. ಈ ಭಾಗದಲ್ಲಿರೋರಿಗೆಲ್ಲ ಅನುಕೂಲ ಆಗ್ತದೆ. ಎಲೆಕ್ಟ್ರಿಕ್ ಗಾಡಿ ಅವಶ್ಯಕತೆ ಈಗ ಇದೆ. ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಇದೆ. ಜಾಸ್ತಿ ಇರೋದ್ರಿಂದ ಈಗ ಎಲೆಕ್ಟ್ರಿಕ್ ಗಾಡಿ ಅವಶ್ಯಕತೆ ಇರೋದ್ರಿಂದ ಒಳ್ಳೆಯದಾಗ್ತದೆ ಜನಗಳಿಗೆ ಎಲ್ಲ, ತಗೊಳ್ಳೋರಿಗೆಲ್ಲ, ಕಸ್ಟಮರ್ಗೆಲ್ಲ ಒಳ್ಳೆಯದಾಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೌದು, ನಾವೊಂದು ಪರ್ಚೇಸ್ ಮಾಡ್ತೀನಿ.
ಎಲ್ಲ ಬರ್ರಪ್ಪ.
ಗಾಡಿ.